Audio Jungle.
ಮಾತು ಪುಕ್ಕಟ್ರು ಸೇರಾಗಿರೋ ಸಕ ಅವ್ರ ಮನೆಗೆ ರಾತ್ರಿ ಅಡ್ಡಾಡಿದ್ರೆ ಎಲ್ಲಿ ಸೇರ್ ತೊಗೊಳಂತಾರ ಅಂತೇಳಿ ತಪ್ಪಿಸ್ಕೊಂಡ್ ಮಂದಿನೂ ಭಾಳ ಅದಾರ ನಮ್ಮ ಕಡೆ. ಈಗ ಅವ್ರು ಅಂತಾರೆ, ಇನ್ನೂ ತಪ್ಪು ಮಾಡಿಲ್ಲ, ನಮ್ಮ ಅಜ್ಜ ತಪ್ಪು ಮಾಡಿಲ್ಲ, ನಮ್ಮ ಅಪ್ಪ ತಪ್ಪು ಮಾಡಿಲ್ಲ, ನಾವು ಸೇರ್ ಹೋಗ್ಬೇಕಾಗಿತ್ತು ಅಂತ. ಈ ಕಷ್ಟದ ಕಾಲದಾಗ ಕಾರ್ಖಾನೆ ಪ್ರಾರಂಭ ಆಯಿತು, ವಿದ್ಯುತ್ ಉತ್ಪಾದನೆ ಘಟಕ ಇದ್ದಿಲ್ಲ. ಕೇಂದ್ರ ಸರ್ಕಾರದವರು ಏನಂದ್ರು, ಇಲ್ಲ ಕೇಂದ್ರ ವಿದ್ಯುತ್ ಉತ್ಪಾದನೆ ಘಟಕ ಹಾಕಿ ನಿಮ್ಗೆ ಮಂಜೂರು ಮಾಡ್ತೀವಿ, ಮತ್ತು ಸಾಲನು ಮಂಜೂರು ಆಕತಿ. ಮತ್ತು ಅದಕ್ಕೆ 3 ಕೋಟಿ ರೂಪಾಯಿ ಸಾಲ ಕೊಡಿಸ್ಬೇಕಾದ್ರೆ ಮೊದಲೇ ಬರಗಾಲ, ಯಾರ ಕಡೆ ಇದ್ದಿಲ್ಲ. ಅದಕ್ಕೆ ಈಗ ಸಣ್ಣಾಗಿ ಕೂಡಿಸ್ಕೊಟ್ಟು ಒಂದು ಹಂತಕ್ಕೆ ತೊಗೊಂಬಂದ್ವಿ. ಆಮೇಲೆ ಇವು ಬದಲಾವಣೆ ಆದಮೇಲೆ ಇದು ಕೇಂದ್ರ ಸರ್ಕಾರದ ಒಂದು ಆದೇಶ ಬಂತು, ಇಲ್ಲ ಇದು ಬಾಡಿಗೆ ಕೊಟ್ರ ಅಂತಂದ್ರೆ ಅದು ಕಾರ್ಖಾನೆ ಸಹಕಾರಿ ಕ್ಷೇತ್ರದೊಳಗೆ ಕಾರ್ಖಾನೆ ನಡೀತಾವ, ಅಲ್ಲಿ ಭಾಳ ಹೆಗ್ಗಣಗಳು ಇರ್ತಾವೆ ಕಾರ್ಖಾನೆ ಒಳಗಂದ್ರೆ. ಏನೇನು ಖರೀದಿ ಮಾಡಿದಾಗ ಹೆಚ್ಚು ಖರ್ಚು ತೋರಿಸ್ಕ್ಯಾರೆ ಹೊಡ್ಕೊಳ್ಳುವಂಥ ಪರಿಸ್ಥಿತಿ ಐತಿ. ಈಗ ನೀವು ಯಜಮಾನ್ರೆ, ನೀವು ವಯಸ್ಸಾತಿದೆ, ಇನ್ನು ಭಾಳ ಅಂದ್ರೆ ಇನ್ನೂ ಒಂದು ವರ್ಷ 2 ವರ್ಷ ಐತಿ. ನಮ್ಮ ಹತ್ತಿರ ಕೇಳ್ಯಾರ ಅವ್ರು. ನಾವು ಗೌಡ್ರು ಸೋತು ಹೋಗಿವ್ರಿ, ಇದು ಯಾರು ನಮ್ಮ ಬೆನ್ನು ಹತ್ತದಕ್ಕೆ ನಮ್ಮ ಮೂಲಿ ಕೂತೀವಿ ಸುಮ್ಮನೆ. ಯಾಕಂದ್ರೆ ಈ ಒಳ್ಳೆಯವ್ರ ಕಾಲಿಲ್ಲ, ದುಷ್ಟರಿಗೆ ಕಾಲ ಐತಿ. ಏನು ನಾವು ಅಲ್ಲಿ ತೊಗೊಂಡು ವ್ಯಾಪಾರಸ್ಥರೇನು ಅಲ್ಲಿ ತೊಗೊಂಡು ರೊಕ್ಕ ಹಾಕೋದು ಮತ್ತು ನಾಲ್ಕು ಪಟ್ಟು ತಿನ್ನೋರಿಗೆ ಅವಕಾಶ ಐತಿ, ನಮ್ಮಂಥ ರೈತರಿಗೆ ಇವತ್ತು ಅವಕಾಶ ಇಲ್ಲ ಅಂತ ನಾನು ಅವ್ರ ಮುಂದೆ ಹೇಳಿದ್ವಿ ನಾವು. ಆದ್ರೆ ಅವ್ರು ಮುಂದುವರೆದ್ರು. ಮುಂದುವರೆದು ಒಟ್ಟು ಒಂದು ತಾಲೂಕಿಗೆ ಒಂದು ಒಳ್ಳೆಯ ಸಂದೇಶ ಕೊಡ್ಬೇಕಂತ ಹೋರಾಟ ಮಾಡಿದ್ರು ಅವರು. ಈಗ ನೋಡ್ರಿ, ಯಾವುದು ಎಷ್ಟು ಅನ್ಯಾಯ ಆಗೈತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಹೋದ ಸಲ ಸೇರ್ ಸರ್ಟಿಫಿಕೇಟ್ ಒಳ್ಳೆಯ ರೀತಿಯಲ್ಲಿ ಸೇರ್ ಸರ್ಟಿಫಿಕೇಟ್ ಇದ್ದವು, ಅವನ್ಯಾಕೆ ಬದಲಾವಣೆ ಮಾಡಬೇಕು? ಅದಕ್ಕೆ ಸುಮಾರು ಒಂದು 7 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಇನ್ನೋವಾ ಗಾಡಿ ತೊಗೊಂಡು ತಮ್ಮ ಮನೆ ಮಂದಿನ ಅಡ್ಡಾಡ್ತಾರೆ, ಎಲ್ಲಿ ಗೋವಾಕ್ಕೆ ಹೋಗ್ತಾರ, ಮಂಗ್ಳೂರ್ಗೆ ಹೋಗ್ತಾರ, ಅದು ಕಾರ್ಖಾನೆ ಖರ್ಚು. ಸಕ್ಕರೆ ಕೊಡ್ತೀನಿ, ನಾ ಮಾಡೀನಿ, ನಾ ಕೊಟ್ಟಿನಿ, ಆ ಸಕ್ಕರೆ ಕೊಟ್ಟಿನಿ ಅಂತ ಹೇಳ್ತಾರೆ. ಅವ್ರ ಮನೆಯಿಂದ ಏನಾದ್ರು ಕೊಟ್ಟಾರ ಸಕ್ಕರೆ? ಅವರು ಷೇರುದಾರ ಸಂಗ್ರಹಣೆ ಮಾಡಿ ಕಾರ್ಖಾನೆ
ಅವನ್ ನೀವು ಮಾತಾಡ್ರಿ ಅವ್ನು ಮಾತಾಡ್ರಿ. ನಿಮ್ಗೆ ಏನಾಯ್ತು ಅರ್ಥ
ಅದನ್ನು ಹೇಳ್ಬೇಕು ತಮ್ಮ, ಅದನ್ನು ಹೇಳಿದಾಗ ಬಂತು ನಾ ಕೊಟ್ಟಿನಿ ನಾ ಕೊಟ್ಟಿನಿ ಅಂತಾರಲ್ಲ.
ಒಂದು ಚುನಾವಣೆ ನಿಮಿತ್ತವಾಗಿ ಎಲ್ಲ ನಮ್ಮ ಕ್ಯಾಂಡಿಡೇಟು, ನಮ್ಮ ಹಿರಿಯರು ಎಲ್ಲರೂ ಮಾಲ್ಯ ಮಂದಿ ಚುನಾವಣೆ ನಿಂತಿರುವ ಎಲ್ಲರೂ ನಮಗೆ ಸಹಕಾರ ಸಹಾಯ ಎಲ್ಲ ಕೊಡಾಕ ಬಂದಾರ. ನಾವು ಅದಕ್ಕೆ ಒಟ್ಟು ಕೂಡಿ ಕ್ಯಾಸ ಎಲ್ಲರೂ ನಿಂತು ಸಾಹಿತ್ಯ ಮಾಡೋನು. ಮತ್ತು ಎಲ್ಲ ಇದು ಹಿಂಗೆ ಬಿಟ್ಕೊಂತ ದೇಶ ಇದಾಗೋಲ್ಲ ಅಂತೇಳಿ ನಾವು ಏಳೆಂಟು ಮಂದಿ, ಏಳೆಂಟು ಊರಾರು ಎಲ್ಲ ಇಡೀ ತಾಲೂಕಿನ ಮಂದಿ ನಾವು ರಾಮದುರ್ಗಕ್ಕೆ ಹೋಗುವಾರ ಮಾತಾಡಕ್ಕೆ ಒಂದು ನಮಗೂ ಹಿರಿಯರೆಡ್ಡಿಯಾರು ಕಟ್ಟಿಸ್ಕೊಟ್ರ. ಅಲ್ಲಿ ಒಂದು ಇದೈತಿ ನಮ್ಗೆ, ಅಲ್ಲೇ ಕೂಡಿ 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 ಅವ್ರ ಪ್ರಚಾರಕ್ಕೆ ಹೋಗುವಾರು, ನಾವು ಕೇಳಕ್ಕೆ ಹೋಗುವಾರು, ಅವ್ರ ಪ್ರಚಾರಕ್ಕೆ ಹೋಗುವಾರು, ನಾವು ಕೇಳಕ್ಕೆ ಹೋಗುವಾರು. ನಮ್ಮ ತಾಲೂಕಿನ್ಯಾಗ ಒಂದು ಮನೆಗೂ ಹೇಳಿಲ್ಲ ಅವ್ರ.
ಓಟ್ ಹಾಕ್ರಿ ಅಂತಲೂ ಹೇಳಿಲ್ಲ, ಚುನಾವಣೆ ಬಂದೈತೆ ಅಂತಲೂ ಹೇಳಿಲ್ಲ, ಹೋಗ್ಯವಂತಲೂ ಹೇಳಿಲ್ಲ. ಅವ್ರದ್ದು ಹಿರಿಯತನ ಹೆಂಗೋ ಏನೋ ನಾವು ಮೂರು ಸರಿ ಮೀಟಿಂಗ್ ಮಾಡಿದ್ವು. ಎಲ್ಲ ಇಡೀ ತಾಲೂಕಿನ ಮಂದಿ ಎಲ್ಲರಿಗೂ ಫೋನ್ ಹಚ್ಚಾರ. ಒಬ್ಬೊಬ್ಬರಿಗೆ ಆಗಿಲ್ಲ, ಒಬ್ಬೊಬ್ಬರಿಗೆ ಅವರು ಹೊಕ್ಕಾರ ಮತ್ತು ಅಂತಾರು. ಮತ್ತು ನಮ್ಮ ಚೇರ್ಮನ್ರಿಗೆ ಆರಾಮಿದ್ದಿಲ್ಲ, ಎಲ್ಲರಿಗೂ ಒಂದೊಂದು ಫೋನ್ ಹಚ್ಚಿದ್ವು. ಹೀಗಾಗಿ ಕಡೆಗೂ ಮೀಟಿಂಗ್ ಕೂಡಿ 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 ಒಂದು ನಿರ್ಧಾರ ತೊಗೊಂಡಿವು. ಹೆಂಗಿದು ನಾವು 5 ಕೊಡು 6 ಕೊಡು ಹಂಗಾತು ಹಿಂಗಾತು ಹಂಗೆ ನಡೀತು ಬಿಡು. ಮತ್ತು 12 ಮಂದಿ ತಾಲೂಕಿನ ಮಂದಿ ಕೂಡಿದ್ರೆ ಒಂದು ಚರ್ಚೆ ನಡೀತ್ರಿ. ನಡೆದ್ರು ಕೂಡ ಅದಕ್ಕೇನು ಬಗ್ಲಾರ್ದ ನಡಿಲಾರ್ದ ಮತ್ತೊಂದು 8-10 ದಿನ ಹೋತು, 15 ದಿನ ಹೋತು, ಇವ್ರು ಎಷ್ಟು ಅದಾರ ಅಂತೇಳಿ ತಿಳ್ಕೊಂಡು ನಮ್ಮನ್ನೆಲ್ಲ ತೂಕ ಮಾಡಿ ಇಟ್ಬಿಟ್ರು. ಈ ತೂಕಕ್ಕೆ ಇದು ಎಲ್ಲ ಮಂದಿ ಒಂದೊಂದು ಕೆಲ್ಸಕ್ಕೆ ಅಂಟ್ಕೊಂಬಂದಿದೆ. ಮುಂದೆ ತಮ್ಮ ಬಾಳೆ ಏನು ತಾವೇನು ನಮ್ಮದು ಏನು ನಮ್ಮ ಬಾಳೆ ಏನು ನಾವು ಹೊಂಟಿದ್ವಿ. ಇದನ್ನು ತಲೆ ಕೆಡಿಸ್ಕೊಂಡು ಬಾಳೆ ಹತ್ತಿಟ್ಟ ಇವ್ರ ಕೈ ನೋಡೇ ಬಿಡೋನು, ನಮಗೂ ಮರ್ಯಾದಿಲ್ಲಂಗೆ ಆತಂತೇಳಿ ತಲೆ ಕೆಟ್ಟಂಗಾಗಿ ಅವ್ರ ಹಿಂದೆ ಏನೋ ಮಾಡ್ಯಾರ, ಹಿರಿಯರು ಮಾಡಿದ್ರೆ ಹಿರಿಯರೆಡ್ಡಿ ಅವ್ರು ಮಾಡಿಟ್ಟಾರ. ಮತ್ತು ಅದನ್ನೆಲ್ಲ ಸಕ್ಕರೆ CM ಆಯ್ತು, ಎಲ್ಲ ಆಯ್ತು. ಮತ್ತು ಇದು ನಡೀತಿ ಸಕ್ಕರೆನೂ ಕೊಟ್ಟರು, ಎಲ್ಲ ನಡೆದಿತ್ತದ. ಮತ್ತು ಹೊರಮಳ್ಳಿ ನಮಗೂ ನಾವು ಅನ್ನಲ್ಲ, ಅದ್ರಾಗ ಇದ್ದಾರ ನಾವು ಅನ್ನಲ್ಲ. ಅವ್ನು 4,000ನಾಗ ಇಲೆಕ್ಷನ್ ಮಾಡಿದೆವು, ಸಕ್ಕರೆನೂ ಕೊಟ್ಟಿವು, 4,000 ರೂಪಾಯಿ 4,000ದಾಗ ಇಲೆಕ್ಷನ್ ಮಾಡಿದೆವು. ಆಗು ನಾವು ಅದೀವು, ಈಗೂ ನಾವು ಅದೀವು. ಅದೇನೋ ಒಂದು ನಮ್ಮ ಭಿನ್ನಾಭಿಪ್ರಾಯ ಬಂದದ್ದು ಅವ್ರ ಅತ್ತ ಹೋದ್ರೆ ನಾವು ಇದು MLA ಎಲೆಕ್ಷನ್ದಾಗ ಬಂದದ್ದು ನಮ್ಮ ನಿಜವಾಗಿ. ನಾವೇನು ಬರೋದ್ರಪ್ಪ, ನಿಮ್ಮ ತಿಳಿದಲ್ಲಿ ನೀವು ಹೋರಿ, ನಮ್ಮ ನಾವು ಇರ್ತೇವೆ, 5 ಮಂದಿ ಇರಲಿ 6 ಮಂದಿ ಇರಲಿ ಅಂತೇಳಿ ನಾವು BJPಗೆ ಉಳ್ದೀವು. ಅವ್ರು ಎಲ್ಲೆಲ್ಲಿ ಅಡ್ಡಾಡಿದ್ರು ಏನೇನೋ ಮಾಡಿದ್ರು. ಈಗೂ ನಮಗೆ ಹೇಳಲಾರ್ದಂಗೆ ಕೇಳಲಾರ್ದಂಗೆ ಕೆಲಸ ತಮ್ಮ ಪ್ರಚಾರ ನಡೆಸ್ಬಿಟ್ರೆ. ಮತ್ತು ತಾಲೂಕಿನಾಗ ಒಂದು ಫ್ಯಾಕ್ಟ್ರಿ ಐತೆ ಅಂದ್ರೆ ZP ಭಾಗನಾಗ 4 ಮಂದಿ ಕರ್ಕೊಂಡಿದ್ವಿ ಮಾಡಿದ್ದೆ ಅಂದ್ರೆ ನಿಮ್ಗೆ ಶಬಾಷ್ ಅಂತಿದ್ದೆವು. ಮತ್ತು ಇನ್ನು ಏನು ಮೀಟಿಂಗ್ ಇಲ್ಲ ಏನಿಲ್ಲ, ಮತ್ತೊಂದು ಊರಿಗೆ ಪ್ರಚಾರ ಕುಂತಿ ಅಂದ್ರೆ ನಿಂದ ಫ್ಯಾಕ್ಟ್ರಿ ಆದಂಗೆ ಆತಲ್ಲ ಅಂತ ನಾವು ಕೇಳಿದ್ವಿ ಬಿಡು. ಮತ್ತೆ ಕೇಳಿ ಇಂಥವೆಲ್ಲ ತೆಪ್ಪನ್ನು ಇಡ್ತೀರಪ್ಪ ನೀವು, ಏನೋ ಮ್ಯಾಗಿರ್ತಾವ ಅಂತ ಅಂದ್ರೆ ಅವ್ರು ಹಂಗೆ ತೆಪ್ಪ ಹಾಕೊಂತ ಹೋಗ್ತಾವ್ರಿ, ನಾವು ಎಲೆಕ್ಷನ್ ನಿಂತಾಗ ಅಂತ ಹೇಳಿದ್ವಿ. ಅದಕ್ಕೆ ನಮ್ಮ ಇದಕ್ಕೆ ನಮ್ಮ ಕಣ್ವಾಲಿಗೆ ನೀವೆಲ್ಲ ಅವನ ಚಿತ್ರ ನಂಬರು ಎಲ್ಲ ಪದ್ಧತಿ ಮಾಡಿಕೊಟ್ಟಾರ. ಅವನ್ನೆಲ್ಲನೂ ಇಲೆಕ್ಷನ್ ಮಾಡಿ ನೀವು ಒಟ್ಟು ಎಲ್ಲೆಲ್ಲಿ ನಿಮ್ಗೆ ಸಾಧ್ಯ ಆಕತಿ ನಿಮ್ಮ ಓಟ್ ಅಂತ ತಿಳ್ಕೊಂಡು ನೀವೇ ನಿಂತೀರಿ ಅಂತ ತಿಳ್ಕೊಂಡು ಮತ್ತು ಎಲ್ಲ ಕಡೆಯೂ ಹೇಳ್ಬೇಕು ನೀವು. ಯಾಕಂದ್ರೆ ಒಂದು ಕಡೆ ಅಲ್ಲಿ ನೀವು ಏನು 4-5 ಜಿಲ್ಲಾದಾಗ ಅದಾವು, ಎಲ್ಲ ಕಡೆ ಅಡ್ಡಾಡಬೇಕು ಆಗೋದಿಲ್ಲ. ಅವ್ರದ್ದೆಲ್ಲ ತಯಾರಿದ್ದದ್ದು ಈಗ ಒಮ್ಮೆ 2 ಸುತ್ತ ಅಡ್ಡಾಡಿಬಿಟ್ಟಾರ ಈಗ ಅವ್ರು. ನಮ್ಮದು ನಾವು ಏನೋ ದೇವ್ರು ಸರಿಯಾಗಿ ದೇವಿ ಆಶೀರ್ವಾದ ಮಾಡಿಲ್ಲ ಅಂದ್ರೆ ಒಟ್ಟರು ನಾವು ನೀವು ಹೇಳ್ದಂಗೆ ನಡ್ಕೊತೇವೆ. ಯಾಕಂದ್ರೆ ನಮಗೇನು ಆಸೆ ಇಲ್ಲ, ಅಲ್ಲಿ ಮಾಡ್ಬೇಕು ಅನ್ನೋದು ಇದ್ದಿದ್ದಿಲ್ಲ, ನೋಡ್ಬೇಕು ಅನ್ನೋದು ಇದ್ದಿಲ್ಲ. ಸರಿಯಾಗಿ ಸ್ಪಂದನ ಮಾಡಲಿಕ್ಕೆ ಈ ಕೆಲಸ ಆಗೈತಿ. ಮತ್ತು ಹಿರೇರೆಡ್ಡಿ ಅವ್ರನ್ನ ಬಿಟ್ಟು ಅವರು ಪಾಪ ಅವ್ರೇನು ಇಲ್ಲ, ಒಟ್ಟು ದಾದ ಮಾಡುವಂಗಿಲ್ಲ. ಅವ್ರದ್ದೇನು ಕಟ್ಟಿದಾರು ಇಲ್ಲ, ಬಿಚ್ಚಿದಾರು ಇಲ್ಲ, ನಮ್ಮ ತಿಳ್ದಂಗೆ ಹೊಡ್ಯಾಕತ್ತಿ. ಇದೊಂದು ಒಟ್ಟು ಕೂಡಿ ಇದೊಂದು ಹಂತಕ್ಕೆ ತರು ಅಂತೇಳಿ ಮಾತಾಡಿದ್ದು. ಏನೋ ನಮೂದು ಮಾಡುವಾಗ ಮಸೀದ್ ಪಾಳಿ ಬಿತ್ತು ಅಂತಾರಲ್ಲ, ಹಂಗೆ ಬಿದ್ದೈತೆ ನಮ್ಗೆ. ನಾವೇ ನೀವು ಆಗಿದ್ದೇವು. ಸರಿಯಾಗಿ ಅದನ್ನು ಸ್ಪಂದನ ಮಾಡಿ ನೀವೆಲ್ಲರೂ ಓಟ್ ಹಾಕ್ಬೇಕು, ಗೆಲ್ಲಿಸಿ ತರ್ಬೇಕಂತೇಳಿ ನಿಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ಕೊಂತೀವಿ.